ಮುಂಡಗೋಡದಲ್ಲಿ ವಾರದ ಸಂತೆ ಸೋಮವಾರ ನಡೆಯುತ್ತದೆ. ಈ ಸೋಮವಾರ ಬಂತೆಂದರೆ ಸಾಕು, ಈ ಸರ್ಕಾರಿ ಜೂನಿಯರ್ ಕಾಲೇಜು ಹಾಗೂ ಸರ್ಕಾರಿ ಹೈಸ್ಕೂಲಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಒಂಥರ ಕಿರಿಕಿರಿ. ಯಾಕಪ್ಪ ಅಂದರೆ ಸಂತೆ ವ್ಯಾಪಾರಸ್ಥರು, ಸಾರ್ವಜನಿಕರು ಬೇಕಾಬಿಟ್ಟಿಯಾಗಿ ಶಾಲಾ ಆವರಣದಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸುತ್ತಿರುವುದರಿಂದ ವಿದ್ಯಾರ್ಥಿಗಳಿಗೆ ತುಂಬ ಕಿರಿಕಿರಿಯಾಗುತ್ತಿದ್ದು, ಶಾಲಾ ಸಮಯದಲ್ಲಿ ಶಾಲೆಯ ಎದುರುಗಡೆ ಗಿಜುಗಿಡುವ ಟ್ರಾಫಿಕ್ನಿಂದ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಪಾಠ ಕೇಳಲು ಆಗುತ್ತಿಲ್ಲ. ವ್ಯಾಪಾರಸ್ಥರ, ಸಾರ್ವಜನಿಕರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸುವಂತೆ ಪಟ್ಟಣ ಪಂಚಾಯಿತಿಗೆ ಪ್ರಜ್ಞಾವಂತ ನಾಗರಿಕರು ಆಗ್ರಹ ಮಾಡುತ್ತಿದ್ದು, ಸೋಮವಾರ ಬಂದರೆ ಸಾಕು ಶಾಲಾ ಆವರಣದಲ್ಲಿ ನೂರಾರು ಬೈಕ್ಗಳು ತುಂಬಿರುತ್ತವೆ. ಶಾಲೆಯ ಎದುರುಗಡೆಯಂತೂ ದೊಡ್ಡ ದೊಡ್ಡ ಸರಕು ಸಾಗಾಟದ ವಾಹನಗಳು ಪಾರ್ಕ್ ಆಗಿರುತ್ತವೆ. ಈ ವಾಹನಗಳ ಕಿರಿಕಿರಿಗೆ ಸರಿಯಾಗಿ ಪಾಠ ಕೇಳಲು ಆಗುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಮುಂಡಗೋಡ ಸಮಾಚಾರದ ಎದುರು ತಮ್ಮ ಅಳಲನ್ನು ತೋಡಿಕೊಂಡಿದ್ದು, ವ್ಯಾಪಾರಿಗಳ ವಾಹನಗಳಿಗೆ ಎ ಪಿ ಎಂ ಸಿ ಬಳಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸುವಂತೆ ಪ್ರಜ್ಞಾವಂತ ನಾಗರಿಕರು ಆಗ್ರಹ ಮಾಡುತ್ತಿದ್ದು, ಸೋಮವಾರ ಟ್ರಾಫಿಕ್ ಹೆಚ್ಚಾಗಿ ಮುಂಡಗೋಡ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಟ್ರಾಫಿಕ್ ಜಾಮನ್ನು ತೆರವು ಮಾಡಿದ್ದಾರೆ. ಇನ್ನಾದರೂ ಪ್ರತಿ ವ್ಯಾಪಾರಸ್ಥರಿಂದ ನೆಲ ಬಾಡಿಗೆ ಪಡೆಯುವ ಪಟ್ಟಣ ಪಂಚಾಯಿತಿಯವರು ಇನ್ನು ಮುಂದಿನ ವಾರದ ಸಂತೆಗಳಲ್ಲಿ ಈ ರೀತಿಯ ಟ್ರಾಫಿಕ್ ಕಿರಿಕಿರಿಯನ್ನು ತಪ್ಪಿಸಿ ಕಾಲೇಜು ಆವರಣದಲ್ಲಿ ಯಾವುದೇ ರೀತಿಯ ವಾಹನಗಳ ಪಾರ್ಕಿಂಗ್ಗೆ ಅವಕಾಶ ನೀಡದೆ ವಿದ್ಯಾರ್ಥಿಗಳ ಹಿತವನ್ನು ಕಾಯಬೇಕೆಂದು ಮುಂಡಗೋಡದ ನಾಗರಿಕರು ಒಕ್ಕೊರಲಿನಿಂದ ಆಗ್ರಹ ಮಾಡುತ್ತಿದ್ದಾರೆ.